ಈ ಥರ ಸಾಫ್ಟಾಗಿ ಬಂದಿರುವ ಕೋಕೋನಟ್ ಬರ್ಫಿ ಮಾಡಬೇಕಾದ್ರೆ ಕೊಬ್ಬರಿನ ತಗೊಂಡು ಅದರ ಹೊರಗಡೆ ಸಿಪ್ಪೆನ ನೀಟಾಗಿ ತೆಕ್ಕೊಂಡು ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಮಿಕ್ಸರ್ ಜಾರಲ್ಲಿ ಹಾಕಿ ನಾವು ಫೈನ್ ಪೌಡರ್ ಮಾಡ್ಕೋಬೇಕಾಗತ್ತೆ. ಪೌಡರ್ ಎಷ್ಟಿದೆ ಅಂತ ನಾವು ಅಳತೆ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನಾವು ಸಕ್ಕರೆನ ಆ್ಯಡ್ ಮಾಡಬೇಕಾಗತ್ತೆ. ಇಲ್ಲಿ ನನಗೆ ಒಂದೂವರೆ ಬಟ್ಲಾಗುವಷ್ಟು ಕೋಕೋನಟ್ ಪೌಡರ್ ಸಿಕ್ಕಿದೆ. ಅದಕ್ಕೆ ತಕ್ಕ ಹಾಗೆ ಒಂದು ಬಟ್ಲು ನಾವು ಸಕ್ಕರೆನ ಬಾಣಲಿಯಲ್ಲಿ ಹಾಕಿ ಅರ್ಧ ಕಪ್ ಅರ್ಧ ಬಟ್ಲಾಗುವಷ್ಟು ನೀರನ್ನು ಹಾಕಿ ಉರಿ ಲೋ ಫ್ಲೇಮ್ ಇಟ್ಟುಕೊಂಡು ಒಂದೆಳೆ ಪಾಕ ಆಗಬೇಕು. ಸಕ್ಕರೆ ಒಂದೆಳೆ ಪಾಕ ಆದ ನಂತರ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಮಾಡಿಟ್ಟದನ್ನು ಹಾಕಿ ಒಂದು ಸ್ವಲ್ಪ ಏಲಕ್ಕಿನ ಹಾಕಿ ಅದನ್ನು ಎರಡು ನಿಮಿಷಗಳ ಕಾಲ ಹಾಗೆ ಮೊಗಸ್ತಾನೆ ಇದ್ದರೆ ಗಟ್ಟಿಯಾಗತ್ತೆ. ಸ್ವಲ್ಪ ಪಾಕ ಗಟ್ಟಿ ಆಯಿತು ಅಂದಾಗ ನಾವಿದನ್ನು ಟ್ರೇಯಲ್ಲಿ ಹಾಕಿ ನಮಗೆ ಇಷ್ಟ ಬಂದ ಶೇಪಲ್ಲಿ ನಾವು ಕಟ್ ಮಾಡಿಕೊಂಡ್ರೆ ನಾವು ಎಲ್ಲರೂ ಮನೆ ಮಂದಿ ಇಷ್ಟಪಡುವಂತಹ ಕೋಕೋನಟ್ ಬರ್ಫಿ ಅಥವಾ ಕೊಬ್ಬರಿ ಮಿಠಾಯಿ ರೆಡಿ.